ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನ ಮುರ್ನಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಅಂಗನವಾಡಿ ಕೇಂದ್ರ ಸಂಖ್ಯೆ 1ರಲ್ಲಿ ನಾವಿದ್ದೇವೆ. ಈ ಅಂಗನವಾಡಿ ಕೇಂದ್ರವು ನಳದ ಸಂಪರ್ಕವನ್ನು ಹೊಂದಿದ್ದು, ಇಲ್ಲಿ ಶಿಕ್ಷಕರು ನಳದ ನೀರನ್ನು ಸದುಪಯೋಗ ಪಡಿಸಿಕೊಂಡು ಉತ್ತಮವಾದ ರೀತಿಯಲ್ಲಿ ಕಿಚನ್ ಗಾರ್ಡನ್ ತಯಾರಿಸಿಕೊಂಡಿದ್ದು ಹಾಗೂ ಮಕ್ಕಳಿಗೆ ಮಿತ ನೀರಿನ ಬಳಕೆ ಬಗ್ಗೆ ತುಂಬಾ ಚೆನ್ನಾಗಿ ಅರಿವು ಮೂಡಿಸಿದ್ದಾರೆ. ಬನ್ನಿ, ಶಿಕ್ಷಕರ ಹತ್ರ ಹೋಗಿ ಮಾಹಿತಿಯನ್ನು ತಿಳ್ಕೊಂಡು ಬರೋಣ. ಮೇಡಮ್, ನಮಸ್ಕಾರ.
ನಮಸ್ತೆ ರೀ ಮೇಡಮ್. ನನ್ನ ಹೆಸರು ಶ್ರುತಿ ಹೊಸಮನಿ ರೀ, ಅಂಗನವಾಡಿ ಕಾರ್ಯಕರ್ತೆ ರೀ. ನನ್ನ ಹೆಸರು ದುಂಡವ್ವ ಕುಂಬಾರ್ ರೀ, ಅಂಗನವಾಡಿ ಸಹಾಯಕಿ.
ಓಕೆ ಮೇಡಮ್, ನಿಮ್ಮಲ್ಲಿ ನಳದ ವ್ಯವಸ್ಥೆ ಇದೆ ಅಲ್ರಿ?
ಹಾಂ, ಐತ್ರಿ ಮೇಡಮ್.
ಓಕೆ, ನೀವು ಮಕ್ಕಳಿಗೆ ಯಾವ ರೀತಿ ತಿಳುವಳಿಕೆ ನೀಡ್ತೀರಾ, ಹಾಗೆ ಇಲ್ಲಿ ನೀರನ್ನು ಯಾವ ರೀತಿಯಾಗಿ ಬಳಕೆ ಮಾಡಿಕೊಂಡಿದ್ದೀರಾ ನೀವು?
ನಾವು ನೀರು ಇಲ್ಲಿದ್ದು ಹಾಳಾಗ್ಬಾರ್ದು ಅಂತ ಹೇಳ್ರಿ ಮೇಡಮ್, ಕಿಚನ್ ಗಾರ್ಡನ್ ಮಾಡ್ಕೊಂಡಿವ್ರಿ. ಮಕ್ಕಳಿಗೆ ನೀರು ಹಾಳಾಗ್ಬಾರ್ದು ಅಂತೇಳಿ ನಾವ ಕೈ ತೊಳಿತೀವಿ ರೀ ಮೇಡಮ್. ಕೈ ತೊಳೆದು ನೀರು ಹಾಳಾಗ್ಬಾರ್ದು ಅಂತೇಳಿ ಕಿಚನ್ ಗಾರ್ಡನ್ ಮಾಡ್ಕೊಂಡಿವ್ರಿ ನಾವು.
ಓಕೆ, ನಿಮ್ಮ ಕಿಚನ್ ಗಾರ್ಡನ್ ಏನೇನು ಬೆಳಿತೀರಾ ನೀವು?
ನಾವು ಬೆಂಡೆಕಾಯಿ ರೀ, ಹೀರಿಕಾಯಿ ರೀ ಮೇಡಮ, ಟೊಮೊಟೊ, ಈರುಳ್ಳಿ, ಇದು ನುಗ್ಗಿ ಗಿಡ ರೀ, ದಾಳಿಂಬೆ ಗಿಡ ರೀ ಮೇಡಮ, ಒಂದು ನುಗ್ಗಿ ಗಿಡ ರೀ, ಇಲ್ಲೇ ಅಮೃತ ಬಳ್ಳಿ ಹಚ್ಚಿವ್ರಿ ಮೇಡಮ್.